ಒಂದ್ ನಿಮಿಷ ಒಂದ್ ನಿಮಿಷ ಮೊದ್ಲಿಂದ ಎಲ್ಲ ಕತೆ ಸರಿ ಹೇಳಮ್ಮ ಇನ್ನೊಂದ್ಸರಿ.
ಮೊದಲೇ ಹೆಂಗೆ ಪಿಂಟು ಅಗರ್ಖ್ಯಾಡ್ ಮೇಲಿನ ಕೇರಿ. ಅವ್ರ ಅಣ್ಣ ಸತ್ತು ಎಂಟು ತಿಂಗಳಾಯಿತು. ಎಂಟು ತಿಂಗಳದ ಮ್ಯಾಳಕ ಈಗ ಅವ್ರ ಅಣ್ಣಗೆ ನನ್ನ ನಿನ್ನ ಆತ್ಮಕ್ಕೆ ಶಾಂತಿ ಸಿಕ್ತು ಅಂತಂದನು. ಆ ಆತ್ಮಕ್ಕೆ ಶಾಂತಿ ಸಿಕ್ಕದ ಅಂದ ಮೊಳಕ ನಮ್ಮಪ್ಪ ಸಾಯೋ ಕಾರಣಕ್ಕೆ ಅವ ಕೊಟ್ಟ ಇದಕ್ಕೆ ತೆಟಸ್ಕಿ ನಾನು ಅನುಮಾನ ಬಂದು ಅವ್ರಿಗೆ ಹೇಳಿಕೆ ಕೊಡ್ತೀನಿ.
ಏನು ಅವ್ರ ಮೇಲೆ ಅನುಮಾನ ಐತಿ?
ಹಾಂ, ಅನುಮಾನ ತೇಟಸ್ ಯಾಕೆ ಇಟ್ಟನು, ಅವಾಗೇ ಇಡಬೇಕು.
ಏನಂತ ಇಟ್ಟಿದ್ದೀರಿ ಸ್ಟೇಟಸ್?
ನಿನ್ನ ಆತ್ಮಕ್ಕೆ ಶಾಂತಿ ಸಿಕ್ತ ಅಣ್ಣ ಅಂತಂದು ಇಟ್ಟನ ತೇಟಸ ಅವ.
ಪಿಂಟು.
ಹಾಂ, ಪಿಂಟು ಇಷ್ಟು ದಿನ ಇಡ್ಲಾರ್ದು ತೇಟಸ ಇವತ್ತು ಯಾಕೆ ಬರಬೇಕು?
ಹ್ಮ್
ಎಂಟು ವರ್ ಎಂಟು ತಿಂಗಳು ಆದ ಮೊಳಕ ಅದು ಮುಗಿಬೇಕಲ್ಲ, ಮುಗಿದ ಮೊಳಕ ಈಗ ಹೆಂಗೆ ಬತ್ತದು?
ಹ್ಮ್
ಇದಕ್ಕಾಗಿ ನಾನು ಹೇಳಿಕೆ ಕೊಡ್ತೀನಿ.
ಅವ್ರ ಮೇಲೆ ಡೌಟ್ ಅನುಮಾನ.
ಹಾಂ, ಅವ್ರ ಮ್ಯಾಗೆ ಡೌಟ.
ಕಂಪ್ಲೇಂಟ್ ಏನು ಕೊಟ್ಟಿರಿ ಈಗ
ಕಂಪ್ಲೇಂಟ್ ಕೊಟ್ಟಿನಲ್ರಿ ಸರ್.
ಪಿಂಟನ್ ಮೇಲೆ?
ಹಾಂ, ಅವ್ರ ಮ್ಯಾಗೆ ಈಗ ಇದು ಮತ್ತು ಹೇಳ್ಯಾರಲ್ರಿ ಅವರು, ನಿಮಗೆ ಶಾಂತಿ ಸಿಕ್ಕತ್ತೆ ಯಾಕತ್ತಂದು ಕೇಳ್ದ ಮೊಳಕ ನಾವು ನಿಮ್ಗೆ ನೀವು ಇಟ್ರಿ ಅಂದ್ರೆ ನಾನು ನಿಮಗೆ ಕೇಳಬೇಕಲ್ಲ.
ಹ್ಮ್ ಡೌಟ್ ಡೌಟ್
ಹಾಂ, ನನ್ನ ಡೌಟ್ನು ಅದೇ ರೀ.
ಈಗ
ಹ್ಞೂ,
ಮತ್ತೆ ಯಾರದಾರ ಅದ್ರಾಗ ಹೆಸರು?
ಮತ್ತೆ ಯಾರ ಮೇಲೆ ಡೌಟ್?
ಪಿಂಟು ಹಿಡೀರಿ, ಪಿಂಟು ಹಿಡ್ದೊಳಗೆ ಐದಾರು ಐದಾರು ಜನ ಅದಾರ, ಅವರೆಲ್ಲರೂ ತರ್ತಾರೆ, ಒಬ್ರಿಗಾರ ಹಿಡೀರಿ ನೀವು.
ಈಗ ಬಿಮ್ಸು ಹರ್ಜನ್ ಮೇಲೆ ಏನಾದ್ರು ಡೌಟ್?
ಹಾಂ, ಅವ್ರ ಮ್ಯಾಗೂ ಸ್ವಲ್ಪ ಡೌಟ ಹಿಂದೆ.
ಹಿಂದೆ ಹೊಡೆದಿದ್ ಹೊಡೆಸಿದ್ರಲ್ಲ.
ಹಾಂ ಹಾಂ, ಹಿಂದೆ ಹೊಡ್ದಾರ ಮತ್ತು ಈಗೂ ಹಾಗೂ ಎಲ್ಲರೂ ಕೂಡಿ ಆಗಿರ್ಬೇಕು ರೀ ಸರ್.
ಹ್ಮ್ ಈಗ ನಿಮ್ಮ ತಂದೆಯವರು ಇಷ್ಟೆಲ್ಲ ಭಾಗಿಯಾಗಿದ್ರು ಹಿಂದೆ ಒಂದು ಜಗತ್ತಲ್ಲಿ, ಭೂಗತ ಜಗತ್ತಲ್ಲಿ.
ಹಾಂ ಹಾಂ ಹಾಂ,
ಈಗೆಲ್ಲ ಬಿಟ್ಟಿನಿ ಅಂತ ಹೇಳಿದ್ರು ಅವ್ರು ಒಂದ್ಸಾರಿ.
ಎಲ್ಲನೂ ಬಿಟ್ಟು ಬರೇ ದೇವ್ರ ಸೇವೆ ದೇವ್ರ ಸೇವೆ, ಎಲ್ಲಿ ಭೀ ನೋಡಿರಿ ಬರೇ ದೇವ್ರಿಗೆ ನೋಡ್ತಿದ್ರು ಅವ್ರಿಗೆ.
ಹ್ಮ್
ಅವ್ರು ಯಾವ್ದಕ್ಕೂ ಇದು ಮಾಡಿಲ್ಲ, ಬರೇ ದೇವರ ಮಕ್ಕಳು ಬಡಪಾಯಿಗೆ ನೋಡ್ಕೋತ ಇರ್ತಿದ್ರು ರೀ. ಇಂಥ ಟೈಮ್ದಾಗ ಇಂಥ ಘಟನೆ ಆಗೈತೆ ರೀ.
ಹ್ಮ್ ಈಗೆಲ್ಲ ಬಿಟ್ಟು ಬಂದಂಥ ವ್ಯಕ್ತಿನ ಹೊಡೆದಿದ್ದು ಎಷ್ಟು ಮಟ್ಟಿಗೆ ಸರಿ?
ಹಾಂ, ಅದು ಭಾಳ ಭಾಳ ತಪ್ಪು ರೀ ಅದು ಹೊಡೆದಿದ್ದು. ಹಿಂಗೆ ಮಾಡಿದಕ್ಕಾದ್ರೆ ಅವ್ರು ಹೊಡ್ಯಾಕ್ರ ಅಂತಃಕರಣ ಬರ್ಬೇಕಾಗಿತ್ತು ಅವ್ರಿಗೆ.
ಹ್ಮ್
ಹಿಂಗೆ ಮಾಡಬಾರ್ದು, ಹಿಂಗೆ ಸೇವೆ ಮಾಡ್ಕೋತಿದ್ದ ನಾ ಹಿಂದೆ ಏನಿದ್ನೋ ಗೊತ್ತಿಲ್ಲ, ಈಗ ಒಂದು ಸಲ ಕುಪ್ ಕೋರ್ಟ್ನ್ಯಾಗ ಒಂದು ಸಲ ಹೊಡೆದಿದ್ರು, ಅದೇ ಮಾಡಿ ದೊಡ್ಡ ತಪ್ಪು, ಈಗ ನಾ ಮಾಡಬಾರ್ದಾಗಿತ್ತು ಅಂತೇಳಿ ಅವ್ರಿಗೆ ಅನುಮಾನ ಮಾಡಬೇಕಾಗಿತ್ತು ಅವ್ರು ಹಿಂಗೆ ಮಾಡಬಾರ್ದು ಅಂತೇಳಿ.
ಹ್ಮ್ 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 ಅನುಕಂಪ.
ಹಾಂ
ಈಗ ಎಷ್ಟೋ ನಕ್ಸಲರು ಎಲ್ಲ ಬಿಟ್ಬಿಟ್ಟು ಹೊಳ್ಳಿ ಬಂದು ಸಮಾಜದಲ್ಲಿ ಸೇವೆ ಮಾಡಿ ಇದನ್ನ ಜನ ಇದಾದ್ರೆ ಇವರು ಎಲ್ಲ ಬಿಟ್ಟಿದ್ರು.
ಹಾಂ ಶೇ ಹಾಂ, ಇವರೆಲ್ಲ ಬಿಟ್ಟು ಇವ್ರ ಹಿಂದಿರೋರೆಲ್ಲನೂ ದೇವ್ರ ಸೇವೆ ಮಾಡ್ಕೋತ ಎಲ್ಲಾರು ಸರಿಯಾಗಿದ್ದಿದ್ರು.
ಹ್ಮ್ ಈ ಬ್ಯಾಡಿಗಾಳದಲ್ಲಿ ಮೊನ್ನೆ ದೇವಸ್ಥಾನ ಕಟ್ಸಾಕತ್ತಿದ್ರಂತಲ್ಲ.
ಹಾಂ, ಕಟ್ಟಿಸಿ
ಹ್ಮ್
ಜಾತ್ರೆನೂ ಏನು ಮಾಡಿದ್ರ?
ಮೂರು ಎಕರೆ ಹತ್ತು ಗುಂಟ ದೇವಸ್ಥಾನಕ್ಕೆ ಹೊಲ ತೊಗೊಂಡಿದ್ದಾರೆ ಸರ್.
ದೇವಸ್ಥಾನ ಕಟ್ಟಿಸ್ಬೇಕಂತೇಳಿ.
ಹಾಂ, ದೇವಸ್ಥಾನ ಕಟ್ಬೇಕಂತೇಳಿ ಬರೀ ಭೂಮಿ ಪೂಜೆ ಮಾಡಿ ಬಿಟ್ಟಾರೆ. ಇವತ್ತಿಗೆ ಎಂಟು ದಿವ ಎಂಟು ದಿವ್ಸ ಆಯ್ತು ರೀ ಪೂಜೆ ಮಾಡಿ.
ಹ್ಮ್ ಆ ಕನಸು ಹಂಗ ಉಳಿತು ನಿಮ್ಮ ತಂದೆಯವರು,
ಕನ್ಸು ಕನ್ಸು ಹಾಗೆ ಉಳೀತು ರೀ.
ಹಂಗ ಆಗ್ಬಾರ್ದಾಗಿತ್ತು.
ಹಾಂ, ಹಂಗೆ ಆಗ್ಬಾರ್ದಾಗಿತ್ತು ರೀ ಅದು. ದೇವಿದು ಮನುಷ್ಯರ್ದು ಮನುಷ್ಯರು ಮಾಡೋ ಪಾಪಿಗೆ ದೇವ್ರಿಗೆ ಏನು ಅನ್ಲಾಕ ಬರಲ್ಲ.
ಹ್ಮ್
ಇದು ಮನುಷ್ಯರು ಮಾಡಿದ್ದು ಅವ್ರಿಗೆ ದೇವಿ ಕೊಡ್ತಾಳ್ರಿ ಅಂತ ಶಿಕ್ಷೆ.
ಬಟ್ ಅವ್ರಿಗೆ ಶಿಕ್ಷೆ ಆಗ್ಬೇಕು ಪೊಲೀಸರು.
ಹಾಂ, ಆಗಬೇಕು. ನಿಮ್ಮ ಸರ್ಕಾರ, ನಿಮ್ಮ ಕಾನೂನು, ನಿಮ್ಮ ಕಾಯ್ದೆ, ನೀವು ನ್ಯೂಸ್ನವ್ರು ಎಲ್ಲರೂ ಕೂಡಿ ಅವ್ರಿಗೆ ಶಿಕ್ಷೆ ಕೊಡಬೇಕು.
ಹ್ಮ್
ಹಾಂ, ನಿಮ್ಮ ಮನೆಗಳ್ದಾಗ ಹೆಂಗಾದ್ರೆ ನೀವು ಕೊಡ್ತೀರಿ, ಹಂಗೆ ಅದು ನಿಮ್ಮ ಮನೆಗಿನ ಮನುಷ್ಯ, ನಿಮ್ಮ ತಾಯಿ ತಂದೆ ತಂದೆ ನೀವು ನ್ಯಾಯ ಕೊಡ್ಬೇಕು ನಮಗೆ.
ಹ್ಮ್ ಹ್ಮ್ ನಿಮ್ಮ ಹೆಸರಮ್ಮ?
ಹಾಂ, ನನ್ನ ಹೆಸರು ಗಂಗು ಅಶೋಕ್ ಶಿವಶರಣ್.
ನೀವು ಮಾತಾಡಿ.
ರಿಯಲ್ ಹೆಸರ
ಇಲ್ರಿ ಸರ್, ನಮ್ಮಪ್ಪ ಒಳ್ಳೆಯವ್ರಿದ್ರಿ, ನಮ್ಮಪ್ಪ ಹಿಂಗೆ ಆಗಬಾರ್ದಾಗಿತ್ತು.
ತಡಿ ಒಂದ್ ನಿಮಿಷ, ಒಂದ್ ನಿಮಿಷ. ನೀವು ಮಗಳ, ಎರಡನೇ ಮಗಳು, ನಿಮ್ಮ ಹೆಸರು?
ಹಾಂ ಹಾಂ ಇಂದ್ರಾಬಾಯಿ. ನಮ್ಮಪ್ಪ ಒಳ್ಳೆಯವ್ರಿದ್ರಿ, ನಮ್ಮಪ್ಪಗೆ ಈ ಥರ ಆಗಬಾರ್ದಾಗಿತ್ತು.
ಹಾಂ.
ನಮ್ಮಪ್ಪ ಹಿಂಗೆ ಆದವ್ರಿಗೆ ತಕ್ಕ ಶಿಕ್ಷೆ ಕೊಡಿರಿ ಅಂತ ಕೇಳ್ಕೊತೀನಿ ಅಷ್ಟೇ, ಮತ್ತೊಂದೇನಿಲ್ಲ.
ಅಲ್ಲಿ ಏನಾಗಿದೆ, ಯಾರ ಮೇಲೆ ಅನುಮಾನ ಏನು?
ಅದೇ ರೀ ಪಿಂಟು ಅವ್ರು ಕೇಳಿರಿ, ಅವ್ರ ಮೇಲೆ ಅನುಮಾನ.
ಅವನ ಹೆಸರು ರಿಯಲಿ
ಈಗ ಎಲ್ಲಾ ಎಲ್ಲಾ ಬಿಟ್ಟು ನಿಮ್ ತಂದೆ ಜನರ ಸೇವೆ ಮಾಡ್ತೇನೆ ಅಂತ ಮುಂದೆ ಬಂದಿದ್ರು.
ಪಿಂಟು ಅಗರ್ಕ್ಯಾಡ್ ಅಂದವನ ಅವನ ಹೆಸರು ರಿಯಲಿ
ಹಾಂ ರೀ.
ಹಾ, ತಡಿಮ.
ಪ್ರಕಾಶ್ ಅದ ನೋಡ್ರಿ.
ಹಾಂ
ಹಾ, ಈಗ ಸೇವೆ ಮಾಡಕ್
ಆತು.
ಸೇವೆ ಮಾಡತ್ತಿದ್ರು
ಬಂದವ್ರಿಗೆ ಅವಕಾಶ
ಹ್ಞೂ
ಸಮಾಜ.
ಕೊಡ್ಲಿಲ್ಲ,
ಅವಕಾಶ ಕೊಡಲಿಲ್ಲ ಸೇವೆ ಮಾಡಕ್ಕೆ ರೀ ಜನ.
ನಿಮ್ ತಂದೆಯವರ ಇಲ್ಲಂಗ ಆಗ್ಬಿಡ್ತಲ್ಲ ಈಗ.
ಅದಕ್ಕೆ ನೀವೇ ನಾಯಕ.
ಏನಾಗ್ಬೇಕಂತೀರಿ ಅವ್ರಿಗೆ?
ಯಾರು ರೀ
ಅವ್ರಿಗೆ ಪಿಂಟುಗೆ ಅವ್ರಿಗೆ?
ಅವರು? ಮೊದ್ಲು ಅವರು ಅಳಿಯನೇ ಆಗ್ಬೇಕಾಗಿತ್ತು ರೀ ಮೊದ್ಲಿನ ನಮ್ಮ ಅಕ್ಕನ ಗಂಡಂದು ರೀ.
ಹಾಂ
ಆ ಮೊದಲಿನ ವಾಗ್ದಾನ ಕೊಟ್ಟಿದ್ದು ರೀ ಅವರು, ಅವ್ರ ಮೈದುನ ಆಗ್ಬೇಕಾಗಿತ್ತು ರೀ.
ಹಾಂ ಹಾಂ.
ಹೀಗಾಗಿ ಅವ್ರವ್ರು ಏನಿತ್ತು ಅನ್ಸು ನಮ್ಗೆ ಗೊತ್ತಿಲ್ಲ ರೀ.
ನಿಮಗೆ ಇವರ ಮಾಡ್ಯಾರಂತ ಏನಾರ ಸಂಶಯ ಏನಾರ ಬೇರೆ?
ಅದೇ ಅವ್ರ ಮೇಲೆ ರೀ, ಮತ್ತೊಂದು ಏನಿಲ್ಲ ರೀ.
ಅದೇ ಹೆಂಗೆ ಸಂಶಯ, ಏನು ಸಂಶಯ?
ನಾ ಅದು ನಮ್ಮ ಅಪ್ಪಂದು ಸ ಟೇಟಸ್ ಇಟ್ಟಾರೆ.
ಸ್ಟೇಟಸ್ ಮ್ಯಾಗ ನಾವು ಸ್ಟೇಟಸ್ ಮ್ಯಾಗ ಇಟ್ಟದ್ರ ಮ್ಯಾಗ ಕೊಡ್ತೇವ್ರಿ ನಾವು.
ನಮ್ಮ ಅಪ್ಪರು ಸ ಕರೆಕ್ಟ್ ಟೈಮಿಗೆ
ಗಂಗೂಬಾಯಿ,
ಹಾಂ, ಸ್ಟೇಟಸ್ ಇಟ್ಟಾರಲ್ರಿ, ನನ್ನ ನನ್ನ ಅಣ್ಣನ ಆತ್ಮಕ್ಕೆ ಶಾಂತಿ ಸಿಗ್ತದ ಅಂತಂದು ಸ್ಟೇಟಸ್ ಮ್ಯಾಗ ನಾವು
ಹೊಡೋದು ಎಂಟು ಶಾಂತಿ ಸಿಗಲಿ ಅಂತೇಳಿ ಟೇಟಸ್ ಇಟ್ಟಾರೆ
ಇಂದಿರಾಬಾಯಿ, ಇಂದಿರಾಬಾಯಿ ಸರ್, ಇಂದಿರಾಬಾಯಿ.
ಕೊಡ್ತೇವ್ರಿ.
ಹಾಂ.
ಅಷ್ಟೇ ರೀ.
ಈಗ ಮತ್ತೆ ಇಲ್ಲಿ ಏನು ಬಿಜಾಪುರದಲ್ಲಿ ಯಾರಿಗೆ ಅನುಮಾನ ಅದ ಮನೆಯಲ್ಲಿ ಇರುವಂತ?
ಮತ್ತು ಮತ್ತೇನಿಲ್ಲ ರೀ.
ಅಲ್ಲ, ಅವ್ರು ಅಲ್ಲಿ ಇದ್ದಿದ್ದು ಹೆಂಗೆ ಹೇಳ್ಯಾರಂತೀರಿ? ಯಾರು ಹೇಳ್ಯಾರಂತೀರಿ ಅಲ್ಲಿ ಇದ್ದಾರ ಅಂತ ಅನ್ನೋದು?
ಅವರೇ ಅಡ್ಗೆ ಮಾಡೋ ಅಡ್ಗೆ ಮಾಡೋರು ಮಾಡ್ತಾರೆ, ಅವ್ರ ಮೇಲೆ ಸ್ವಲ್ಪ ಡೌಟ್ ಅಷ್ಟೇ ರೀ.
ಅವ್ರು ಅಡ್ಗೆ ಮಾಡ್ಕೋತ ಇರ್ತಿದ್ರಿ. ಒಂದು ವರ್ಷ ಆಯಿತು, ಒಂದು ಏಳು ವರ್ಷ ಒಂದು ವರ್ಷ ಆಯ್ತು ರೀ. ಒಬ್ರು ಮೇಡಮರ್ ಅದಾರ ರೀ, ಸನ್ ಸಂಜನಾ
ಹಾಂ
ಸಂಜೆ
ಅಂತೇಳಿ.
ಹಾಂ.
ಅವ್ರು ಅಡ್ಗೆ ಮಾಡ್ಕೋತ ನಮ್ಮ ಅಪ್ಪನ ಸೇವೆ ಮಾಡ್ಕೋತ ಇರ್ತಿದ್ದೇವೆ ರೀ. ಒಟ್ಟು ಅಂದ್ರೆ ಹಿಂಗೆ ಮಾತಾಡ್ಕೋತ ನೋಡ್ಕೋತ ಇದ್ದಿದ್ದು ರೀ. ಆದ್ರೆ ಅವ್ರು ಇದ್ದಾಳಗೆ ಹಿಂಗೆ ಘಟನೆ ಆಗ್ಯದ ಅಂದ್ರಗಳಿಗೆ ಅವ್ರು ಯಾಕೆ ನೋಡಿಲ್ಲ, ಏನು ಸುದ್ದಿ, ಅವ್ರು ಏನು ಮಾಡಕತ್ತಿದ್ರು, ಅವ್ರು ಯಾಕೆ ಆದ ಯಾಕೆ ಹೇಳಿದ್ರು ಅನ್ನೋದು ಮಾಹಿತಿ ಅವ್ರ ಕಡೆಯಿಂದ ಕೇಳಿರಿ ನೀವು.
ಇಂಥ ಟೈಮ್ನಾಗ
ಈ ಸಂಜನಾ ಅವ್ರು ನಿಮ್ಮ ಕೂಡ ಇದ್ರ ಅಟತನ ಏನು
ಹಾಂ, ಅಟ್ಟತನ ಅಲ್ಲೇ ಇದ್ರು ಅವ್ರು.
ಏನು ಅವ್ರಿಗೇನು ಹೇಳಿದ್ರು?
ಅವ್ರು ಏನೂ ಹೇಳಿಲ್ಲ ರೀ ಸರ್.
ಸ್ವಲ್ಪ ಡೌಟ್ ಅಷ್ಟೇ ಸರ್, ಅವರೇ ಮಾಡ್ಯಾರ ಅಂತ ಹೇಳತ್ತಿಲ್ಲ ರೀ, ಡೌಟ್ ಇದೆ ಅಷ್ಟೇ. ಅವ್ರ ಪಕ್ಕಾ ಡೌಟ್ ಅಂದ್ರೆ ಪಿಂಟು ಅನ್ನೋರ ಮೇಲೆ ರೀ.
ಅವ್ರೇನು ರಿಲೇಷನ್ ಆಗ್ಬೇಕೇನ್ರಿ?
ಅವರು ಸಂಬಂಧಿಕರೇನ್ರಿ ನಿಮ್ಗೆ?
ಈಗ ಅಡುಗೆ ಮಾಡ್ಯಾರ
ಏ ಇಲ್ಲ ರೀ, ಅವ್ರ ಸಂಬಂಧಿಕ್ರು ಇಲ್ಲ ರೀ, ಅಷ್ಟೇ.
ಹಾಂ. ಅವರ ಹೇಳಿ ಇವ್ರನ್ನ ಕರ್ಸಿರ್ಬೋದು ಅಂತ ನಿಮ್ಗೆ ಸಂಶಯನಾ ಹೆಂಗೆ?
ಹಾಂ ರೀ.
ಏ ಹೆಂಗೆ ಸಂಶಯ, ಏನು ಸಂಶಯ?
ನೀವು ಕೇಳಿದಾಗ ಮಾತ್ರ ಇಬ್ರು.
ಅಂದ್ರೆ ನಮ್ಮಪ್ಪ ಫೈರಿಂಗ್ ಆಗತ್ತಿಗೆ ಅವರು ಅಲ್ಲೇ ಇದ್ರಿ ಅಂದ್ರೆ ನಾಲ್ಕು ಮಂದಿಗೆ ಹೇಳಬೇಕಾಗಿತ್ತು, ಹೇಳಿಲ್ಲಲ್ಲ ಅಂತೇಳಿ ನಮ್ಮ ಡೌಟ್ ರೀ.
ಹಾಂ ಹಾಂ ಹಾಂ. ಓಕೆ ಓಕೆ ಓಕೆ.
ಹಾಂ.
ಫೋನ್ ಫೋನ್ಯಾಗ ಏನೋ ಮಾತಾಡ್ಕೊಂಡು ನಿಂತಿದ್ರಂತ.
ಯಾರು ನಮ್ಮಪ್ಪ ರೀ?
ಅಲ್ಲ ಅಲ್ರಿ, ಅವರು ಸಂಜನಾ ಅವರು.
ಅವ್ರದ್ದು ನಮ್ಗೆ ಗೊತ್ತು ನಮ್ಗೆ ಗೊತ್ತಿಲ್ಲ ರೀ ಅದ್ರ ಅದ್ರ ಬಗ್ಗೆ ಗೊತ್ತಿಲ್ಲ ರೀ.
ಹ್ಞೂ.
ಒಟ್ಟಾರೆ ಏನಾಗ್ಬೇಕಂತೀರಿ ಈಗ?
ಯಾರು ರೀ?
ಏನ್ ನ್ಯಾಯ
ಈಗ ಒಟ್ಟಾರೆ ಏನಾಗ್ಬೇಕಂತೀರಿ?
ನಿಮ್ಮ ಅಪ್ಪರಿಗೆ ನ್ಯಾಯ ಸಿಗ್ಬೇಕು ಏನಂತ?
ನ್ಯಾಯ ಸಿಗ್ಬೇಕು ರೀ.
ನ್ಯಾಯ ಸಿಗ್ಬೇಕ್ರಿ ನಮಗೆ.
ನಮ್ಮ ಅಪ್ಪಗೆ ಹಿಂಗೆ ಆಗ್ಯದ ಅಂದ್ಮೇಲೆ ನ್ಯಾಯ ಸಿಗ್ಬೇಕು. ಯಾಕಂದ್ರೆ ನಮ್ಮಪ್ಪ ಒಳ್ಳೆಯವ್ರು ರೀ, ಸಮಾಜಕ್ಕೆ ಒಳ್ಳೇದು ಮಾಡ್ಕೋತ ಬಂದಿದ್ದಾರೆ ರೀ. ಅವ್ರಿಗೆ ನ್ಯಾಯ ಸಿಗ್ಬೇಕಂತ ಕೇಳ್ಕೊತೀವಿ ಅಷ್ಟೇ ರೀ.
ಈಗ ಅಂತ್ಯಕ್ರಿಯೆ ಎಲ್ಲಿ ಮಾಡೋದು ಏನಂತ?
ನಮ್ಮ ನಮ್ಮ ಊರಿಗೆ ಹೋಗ್ಬೇಕು ರೀ, ನನ್ನ ತವ್ರ ಮನೆಗೆ ಹೋಯ್ತೀವಿ ರೀ.
ನನ್ನ ಊರಿಗೆ, ನನ್ನ ತವ್ರ ಮನೆ ಬೆಳಗ್ಯಾಳಕ್ಕೆ ನನ್ನ ಊರಿಗೆ ಒಯ್ದು.
ಹ್ಞೂ.
ನಮ್ಮಪ್ಪ ನ್ಯಾಯ ಕೊಡ್ಸ್ರಿ ಸರ್ ಅಷ್ಟೇ.
ಅಮ್ಮ, ನಿಮ್ಮ ಹೆಸರು?
ಇಂದ್ರಾಬಾಯಿ.